ಅವ್ರು ನಂಬಿಸಿದೇವಲ್ಲ, ಇದಕ್ಕಿಂತಲೂ ದೊಡ್ಡ ದೇಶ ಸೇವೆ, ರಾಷ್ಟ್ರ ಸೇವೆ ಇನ್ಯಾವುದೂ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಸ್ವಾಮಿ ವಿವೇಕಾನಂದ ಹೇಳಿದ್ರು, ನೂರು ಮಂದಿ ಯುವಕರು ನನ್ನ ಕಡೆ ಕೊಡ್ರಿ, ವಿದ್ಯುತ್ ಶಕ್ತಿಯ ಇಚ್ಛಾಬಲ, ಕಬ್ಬಿಣದ ಕಾಯ, ವಿದ್ಯುತ್ ಶಕ್ತಿಯ ಇಚ್ಛಾಬಲ ಇರುವಂತಹ ವ್ಯಕ್ತಿಗಳ ನೂರು ಮಂದಿ ಕೊಡ್ರಿ, ಇಡೀ ಜಗತ್ತಿನ ಪರಿಸ್ಥಿತಿನ ಬದಲು ಮಾಡ್ತೇನೆ, ಇಡೀ ಭಾರತವನ್ನೇ ಬದಲು ಮಾಡ್ತೇನೆ ಅಂತಂದ್ರೆ ಯುವಕರ ಮ್ಯಾಗ ಎಷ್ಟು ಅವ್ರಿಗೆ ಆ ಒಂದು ವಿಶ್ವಾಸ ಇರಬೇಕು. ಆದ್ರೆ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ನೋಡಿದ್ರೆ ಯುವಕರ ದಂಡೇ ಹರಿದು ಬರ್ಬೇಕಾಗಿತ್ತು ಇಲ್ಲಿ. ಆದ್ರೆ ಇಲ್ಲಿ ಯಾರೋ ಜಾನಪದ ಗೀತೆ ಅವು ಇವೆಲ್ಲ ನಡೆದವಲ್ಲ, ಅವನ್ನ ಕಾರ್ಯಕ್ರಮ ಬಿಡ್ರಿ, ಈಗ ಜಾಗನೇ ಇರುದಿಲ್ಲ. ಆದ್ರೆ ನಾವ್ ಎಲ್ಲಿ ಹೊಂಟಿವಿ? ಆದ್ರ ಕಳೆದ ಐದಾರು ವರ್ಷಗಳಿಂದ ತೌನ್ಶನ್ ಅವ್ರ ಜೊತೆಗೆ ಬರ್ತಾ ಇದೀವಿ. ಒಳ್ಳೆ ನಮ್ಮ ವಿದ್ಯಾಕವರು ಎಂಥ ಅದ್ಭುತವಾಗಿರ್ತಕ್ಕಂಥ ಗೀತೆಗಳನ್ನ ಹೇಳಿದ್ರು. ಇನ್ನೂ ಕೆಲವೊಂದಿಷ್ಟು ಜನ ಮಾತಾಡೋರ್ತಾರ. ಆ ನಿಟ್ಟಿನಲ್ಲಿ ಜನ ಬರಲಿ ಅಂತ ಹೇಳಿ ಕಾರ್ಯಕ್ರಮ ಮಾಡಕ್ ಹೋಗ್ಬಾರ್ದು. ಬಂದವರೆಲ್ಲ ಗಟ್ಟಿ ಕಾಳುಗಳ ಇರ್ತಕ್ಕಂಥ ಇವ್ರು ಏನದಲ್ಲ ಅವರೆಲ್ಲ ಗಟ್ಟಿ ಕಾಳು. ಈ ಕಾರ್ಯಕ್ರಮಕ್ಕೆ ನನಗೆ ಬಹಳ ತೃಪ್ತಿ ಆಯ್ತು ಅಂತ ಹೇಳಿ ಒಂದ್ ಸಣ್ಣ ಕಥೆಯನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಯಾಕೆ ಯಾಕೆ ಇವತ್ತು ಹೇಳ್ತಂದ್ರೆ, ಇಡೀ ನಮ್ಮ ಜಗತ್ತಿನ ಯಾವ ಯೂನಿವರ್ಸಿಟಿಯಲ್ಲೂ ಕಲಿಸಲಾಗಲತಕ್ಕಂಥ ದೇಶಭಕ್ತಿಯನ್ನ ಕಲಿಸಿರ್ತಕ್ಕಂಥವ್ರು ಅಂತಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ಅಂತಕ್ಕಂಥ ಬಹಳಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಸಾಹಿತ್ಯಿಕವಾಗಿ ಶರಣರು, ಕೀರ್ತನೆಗಳು ಎಲ್ಲ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡಿದಾಗ ನಾ ಇವತ್ತಿನ ದಿವಸದೊಳಗೆ ಬರೀ ಶಾಂತಿ ಮಂತ್ರ ಜಪಿಸಿದರೆ ಏನು ಸಾರ್ಥಕ, ವ್ಯಕ್ತಿ ವ್ಯಕ್ತಿ ಆಗಲೆಂದು ರಾಷ್ಟ್ರಭಕ್ತ ಸೈನಿಕ. ಶಾಂತಿ ಮಂತ್ರ ಜಪಿಸ್ಕೋತ ಕೂತ್ರೆ ಇವತ್ತಿನ ಕೆಲಸ ಆಗಂಗಿಲ್ಲ. ಇಡೀ ದೇಶಕ್ಕಾಗಿ ಧರ್ಮಕ್ಕಾಗಿ ಪ್ರಾಣವನ್ನು ಕೊಡುವಂತ ಯುವಕರ ಪಡೆ ಇವತ್ತು ತಯಾರಾಗಬೇಕಾಗಿದೆ. ಇಲ್ಲ ಅಂತಂದ್ರೆ ಈ ದೇಶದ ಧರ್ಮಕ್ಕೆ, ಈ ದೇಶದ ಸಾಹಿತ್ಯಕ್ಕೆ, ಈ ದೇಶದ ಪರಂಪರೆಗೆ, ಈ ದೇಶದ ಸಂಸ್ಕೃತಿಗೆ, ಈ ದೇಶದ ಮಹಾನತೆಗೆ ಕುತ್ತು ಬರುವಂತ ಕಾಲ ಬಹಳ ದಿವಸ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಛತ್ರಪತಿ ಶಿವಾಜಿ ಮಹಾರಾಜರ ತಾಯಿ ಜೀಜಾ ಮಾತೆಯವರು ಕಿಟಕಿ ಒಳಗೆ ಕುತ್ಕೊಂಡ ನೋಡ್ತಿರ್ತಾರ. ಅವ್ರು ಪ್ರತಿ ದಿವಸ ಶಿವಾಜಿ ಮಹಾರಾಜರು ಬಂದ್ರು ಎಲ್ಲೇ ಯುದ್ಧಕ್ಕೂ ಬೇಕಾದ್ರೆ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಅವ್ರ ಆರತಿ ಬೆಳಗ್ಗೆ ತಿಲ್ಕ ಇಟ್ಟು ಕಳಿಸ್ತಿದ್ರು. ಶಿವಾಜಿ ಮಹಾರಾಜರು ಯುದ್ಧಕ್ಕೆ ಹೋಗ್ಬೇಕು. ಹಂಗೆ ಬಂದ್ರು ಶಿವಾಜಿ ಮಹಾರಾಜರು, ಆರತಿ ಬೆಳಗಿದ್ರು, ತಿಲ್ಕ ಇಡ್ಬೇಕಾದ್ರೆ ತಾಯಿ ಮುಖ ಬಾಡಿತ್ತು. ಯಾಕವ ಮಾ ಮುಖ ಯಾಕೆ ಬಾಡೈತೆ ಅಂತ ಕೇಳಿದಾಗ, ನನಗೆ ಇವತ್ತಿನ ಏನ್ರ ಕಾಣಿಕೆ ಕೊಡಬೇಕಲ್ಲ ಆರತಿ ಬೆಳಗಿದ್ದಕ್ಕೆ ಅಂದ್ಕೊಳ್ಳೆ ಅವ್ರ ಮೈ ಮ್ಯಾಗಿರ್ತಕ್ಕಂಥ ಎಲ್ಲಾ ಬಂಗಾರದ ಆಭರಣ ತೆಗೆದ ಆ ಆರತಿ ಒಳಗೆ ಹಾಕಾಕ್ ಹೋದ್ರು. ಆಕಿ ದೊಡ್ಡ ತಾಯಿ ವೀರ ಮಾತೆ ಆಕಿ, ನೀ ನನಗ ಅಂತ ಯಾರು ಕೊಡಬೇಡ, ನೀ ಏನ ಕೊಡವಿದ್ರ ಅಲ್ಲಿ ಕೋಟೆ ಐತ್ ನೋಡ, ವೈರಿಗಳ ಕೋಟೆ, ಆ ಕೋಟೆಯನ್ನು ಗೆದ್ದು ಕೊಡು ಅಂದ್ರು. ನೋಡಿ ಅಂತ ವಿಚಾರ.
ಎಸ್ ಅನ್ನವ ಅವಾಗ ಆಯ್ತು ಅಂದು ತಾನಾಜಿಗೆ ಹೇಳಿ ಕಳಿಸಿದ. ಕೊಂಡಾನ ಕೋಟೆ, ಕೊಂಡಾನ ಕೋಟೆ ಇಡೀ ನಮ್ಮ ದೇಶದೊಳಗೆ ದೊಡ್ಡ ದೊಡ್ಡ ದುರ್ಗಮ ಕೋಟೆ. ಒಂದ್ ಸಣ್ಣ ಇರಿ ವಿಷಯದ ಒಳಗೆ ಹೋಗ್ತಿರ್ಕಲ್ಲಿ ಬಾಗಿಲು ತೆಗ್ದ ಅಂತ ಕೋಟೆ, ಎಲ್ಲಿ ಹೋಗಕ್ ಜಾಗನೇ ಇಲ್ಲ. ಅಂತ ಕೋಟೆಯನ್ನು ಗೆಲ್ಬೇಕು. ತಾನಾಜಿಗೆ ಹೇಳ್ದ, ತಾನಾಜಿ ಇವತ್ತು ತಾಯಿ ಇಚ್ಛೆ ಆಗಿದೆ, ಅದು ನಮ್ಗೆ ಆಶೀರ್ವಾದ, ಹಾಗಾಗಿ ಕೊಂಡಾನ ಕೋಟೆ ಗೆಲ್ಬೇಕಾಗಿದೆ, ತಕ್ಷಣ ಹೊರಟು ಬಾ. ವಿಚಾರ ಮಾಡಿ ನೋಡ್ರಿ, ತಾನಾಜಿ ಮಗನ ಮದುವೆ, ಹದಿಮೂರು ವರ್ಷದ ಹುಡುಗ, ಅವನ ಮದುವೆ ನಡೆದಿತ್ತು, ಮದುವೆ ಕಾರ್ಯ ಅಲ್ಲಿ ಆಗ್ಬೇಕು. ತಾನಾಜಿ ಕರೆ ಬಂದಿದೆ, ಅವ್ರ ಮನೆಯವ್ರಿಗೆಲ್ಲರೂ ಹೇಳ್ತಾರ, ಮಗನ ಮದ್ವೆ ನೀವು ಮಾಡ್ರಿ, ಕೊಂಡಾನ ಮದುವೆ ನಾನ್ ಮಾಡ್ತೇನೆ ಅಂತ ತಿಳ್ಕೊಂಡು ನಲವತ್ತು ಜನ ಸೈನಿಕರು ಏಸಾಜಿ, ಕಂಕಾಜಿ, ಬಾಬಾಜಿ, ಚಿಮನಾಜಿ ಇವ್ರನ್ನೆಲ್ಲ ಕರ್ಕೊಂಡು ದಡ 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 ಅಂತ ಬರ್ತಾನ. ಶಿವಾಜಿ ಮುಂದೆ ನಿಂತು ಏನ್ ಕೆಲಸ, ಕೊಂಡಾನ ಕೋಟೆಯನ್ನು ಗೆಲ್ಬೇಕು. ಅವಾಗ ಶಿವಾಜಿ ನೆನಪು ಬರ್ತೈತಿ, ನಿನ್ ಮಗನ ಮದುವೆ ಐತಲ್ಲ. ಹೌದು ಮಗನ ಮದುವೆ. ಇಲ್ಲ ಇನ್ನೊಂದು ಸಾವಿರ ನೋಡೋಣ ಅಂತ. ನಾವಾಗಿದ್ರೆ ಯಾರ ಕರೆದ್ರೆ ಇಲ್ರಿ ಸ್ವಲ್ಪ ಯಾಕೋ ಮೈಯಾಗ ಆರಾಮಿಲ್ಲ, ಸ್ವಲ್ಪ ಚಳಿ ಹತ್ತತೈತ್ರಿ, ಜ್ವರ ಬರತೈತ್ರಿ, ಇನ್ನು ಏನು ಕಾರಣ ಹೇಳ್ತಿದ್ವಿ. ಏ ಮಗ ಮಗನ ಮದುವೆ ಅವ್ರು ಮಾಡ್ತಾರ, ಕೊಂಡಾನ ಮದುವೆ ನಾವ್ ಮಾಡ್ತೇನೆ ತಿಳ್ಕೊಂಡು ಅವ್ನು ಉಡ ಇರ್ತೈತೆ, ವಾಸಂತಿ ಅದ್ರ ಹೆಸರು, ಘೋರ್ಪಡ ಅಂತ ಕರ್ತಾರ. ಆ ವಾಸಂತಿಯೇ ಹಿಂದ್ ಹೋಗಿ ಅದಕ್ಕೆ ಬಾಲಕ್ ಹಗ್ಗ ಕಟ್ಟಿ ಮ್ಯಾಲ್ ತುದಿ ಮಗ ಅವ್ ಎಲ್ಲಿ ಹೇಳ್ತಾನಲ್ಲ ಹೋಗಿ ಹಿಡ್ಕೋತಿತ್ತದ, ಹಂಗ ಕಲ್ಸಿದವ. ಆ ರೀತಿ ಕಟ್ಟು ನಲವತ್ತು ಮಂದಿ ಸೈನಿಕರು ಹಿಂದಿಂದ ಉಡದ ಬಾಲಕ್ ಹಗ್ಗ ಕಟ್ಟಿ ಏರ್ತಾರ. ಕಲ್ಪನೆ ಮಾಡ್ಕೊಳ್ರಿ, ಉಡದ ಜೀವ ಇರುವುದನ್ನ ಬಾಲದೊಳಗ, ಆ ಬಾಲನ ಹಿಡ್ಕೊಂಡು ನಲವತ್ತು ಜನ ಹತ್ತತಾರ. ನಲವತ್ತು ಜನ ಹತ್ತಿದ್ರೂ ಕೂಡ ಒಂದಿಟ್ಟು ಕೊಯ್ಯಿ ಅನ್ನಾರ್ದ ಉಡ ಹಿಡ್ಕೊಂಡಿತ್ತಂದ್ರ ಆಗಿನ ಕಾಲದಾಗ ಜನ ಅಲ್ಲ ಪ್ರಾಣಿಗಳು ಸಹಿತ ಜೀವಕರ ಕೊಡುವಂತ ತಯಾರು ಮಾಡ್ತಿದ್ದ ಛತ್ರಪತಿ ಶಿವಾಜಿ ಮಹಾರಾಜ. ಎಲ್ಲಾರು ಹತ್ತಿದ ನಂತರ ನೋಡ್ತಾರ, ಉಡ ಜೀವ ಪ್ರಾಣ ಬಿಟ್ಟಿತ್ತು. ಪ್ರಾಣ ಬಿಟ್ಟು ಯಾವಾಗ ಬಿಟ್ಟಿದ್ದು ಗೊತ್ತಿಲ್ಲ, ಆದ್ರೆ ಕೊಟ್ಟಿತ್ತು ಅಂತ ಮಾತು ಹೇಳ್ದ. ಅಲ್ಲಿ ಯುದ್ಧ ಆಕತಿ, ಯುದ್ಧ ಆದ ನಂತರ ಕಿಲ್ಲೆದಾರನಿಗೆ ಇವಂಗ ಜಗಳ ಆಕತಿ. ಅವ ಬಂದ ಡಾಲ್ ಹೊಡಿತಾನ, ಡಾಲ್ ಮುರಿದು ಬೀಳ್ತೈತಿ, ಪಟಕ ತಗೊಂಡ್ ಕೈ ಸುತ್ತಕೊಂಡು ಕಿಶನ್ ಮುಂದೆ ಯುದ್ಧ ಮಾಡ್ತಾನ. ಒಂದ್ ಕ್ಷಣಕ್ಕೆ ಅವನನ್ನು ಹೊಡೆದು ಹಾಕಿಬಿಡ್ತಾನ. ಇನ್ನೇನು ಗೆದ್ವಿ ಅನ್ನೋದ್ರೊಳಗೆ ಒಬ್ಬ ಬಂದ ತಾನಾಜಿಗೆ ಹಿಂದಿಂದ ಚೂರಿ ಹಾಕಿಬಿಡ್ತಾನ. ಚೂರಿ ಹಾಕಿದಾಗ ಇನ್ನೇನ ಸಾಯ್ತೇನೆ ಅಂತ ತಿಳ್ಕೊಂಡಾಗ ಅವ್ನು ಇರ್ತಕ್ಕಂಥದ್ದನ್ನು ಜೈ ಶಿವಾಜಿ ಜೈ ಭವಾನಿ ಅಂತ ಅವ್ನು ಕತ್ತರಿಸ್ತಾನ. ಗೆದ್ವಿ ಅಂತಕ್ಕಂಥ ಇದ್ರೊಳಗ ತಾನಾಜಿ ಸತ್ತ ಅಂದ ಕೂಡಲೇ ಅಲ್ಲಿ ಇರ್ತಕ್ಕಂಥ ಅವ್ರ ಸೈನಿಕರು ಓಡಿ ಹೋಗಕ್ ಶುರು ಮಾಡ್ತಾರೆ ಕೆಲವು ಮಂದಿ, ಇನ್ನು ನಾವೇನು ಬದುಕಂಗಿಲ್ಲ ಅದ್ರಲ್ಲಿ. ತಾನಾಜಿ ತಮ್ಮ ಇದ್ದವ ಹಗ್ಗ ಕಟ್ ಮಾಡ್ಬಿಟ್ಟ. ಒಂದು ಜಿಗದರ ಸಾಯೋದು, ಇಲ್ಲಂದ್ರ ಹೋರಾಟ ಮಾಡಿ ಸಾಯೋದು. ಜಿತೇನ ಲಕ್ಷ್ಮೀ ಮೃತೇನ ಸುರಾಂಗಣ ಕ್ಷಣ ವಿಧ್ವಂಸಿನಿ ಕಾಯೇ ಮರಣೇರಣೆ. ಗೆದ್ದರೆ ವೀರಲಕ್ಷ್ಮಿ, ಸೋತರೆ ವೀರಗ ಸ್ವರ್ಗ. ಕ್ಷಣದಲ್ಲಿ ನಾಶವಾಗುವ ಶರೀರಕ್ಕೆ ಚಿಂತೆ ಏಕೆ ಅಂತೇಳಿ ಹೋರಾಟ ಮಾಡಿ ಎಲ್ಲರೂ ಕೊಲ್ತಾರ. ಬಣವೆಗೆ ಬೆಂಕಿ ಹಚ್ಚಿ ಆ ಬೆಂಕಿ ಒಳಗ ಏನು ಧ್ವಜ ಇರ್ತೈತೆ ಅವ್ರ ಧ್ವಜ ಎಳಿಸಿ ನಮ್ಮ ಧ್ವಜ ಹೇಳ್ತೀರಿ, ಭಾರತ್ ಮಾತಾ ಕಿ ಜಯ ಅಂತ ಹೇಳ್ತಾರ. ಕುತ್ಕೊಂಡು ನೋಡ್ತಿರ್ತಾರ ತಾಯಿ ಮತ್ತು ಶಿವಾಜಿ, ಅಲ್ಲೆಲ್ಲೆಲ್ಲಿ ಕೋಟೆ ಗೆದ್ದ ನಮ್ಮ ತಾನಾಜಿ ಅಂತ. ಮರುದಿವ್ಸ ಬೆಳಿಗ್ಗೆ ಅವರೆಲ್ಲರೂ ಬರ್ಬೇಕು. ಶಿವಾಜಿ ಬಾಲ್ಯದ ಸ್ನೇಹಿತ ಚಡ್ಡಿ ದೋಸ್ತ ಅಂತಾರಲ್ಲ ಹಂಗ ನನ್ನ ದೋಸ್ತ ಕೋಟೆ ಗೆದ್ದ, ನಮ್ಮ ಅವ್ವಾಗ ಅದನ್ನ ಅರ್ಪಣೆ ಮಾಡ್ದ ಅಂತ ತಿಳ್ಕೊಂಡು ಯಾವಾಗ ಬರ್ತಾರ ತಾನಾಜಿ ತಾನಾಜಿ ಎಲ್ಲ ಸೈನಿಕರು ಬರ್ತಾರ. ನಾವೇಂದ್ರ ಗೆದ್ರೆ ಗುಲಾಲ್ ಹಾಸ್ಕೊಂಡು ಚೀರ್ಕೋತ ಬರ್ತಿದ್ವಿ. ಎಲ್ಲರ ಮುಖ ತಳಗ ಮಾಡಿದಾರೆ. ಶಿವಾಜಿ ಕೇಳ್ತಾನ, ಯಾಕೆ ಗೆದ್ದಿರಲ್ಲ ಕೋಟೆ? ಹಾ ಗೆದ್ದೀವ್ರಿ. ಎಲ್ಲದ ಶಿವಾಜಿ? ತಾನಾಜಿ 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 ಹುಡುಕಾಡ್ತಾನ, ತಾನಾಜಿ ಇಲ್ಲ.
ಕೇಳ್ತಾನ ತಾನಾಜಿ ಇಲ್ಲ ಅಂತ ಹೇಳಿ. ಆದ್ರೆ ಅವ್ರು ಹೇಳ್ತಾರ, ಕೋಟೆನೇನೋ ಗೆದ್ವಿ, ಆದ್ರೆ ತಾನಾಜಿ ವೀರ ಮರಣಪ್ಪಿದ. ಗಣ ಆಲಾಪನ ಸಿಂಹ ಗೇಲ, ಗಣ ಬಂತು ಆದ್ರೆ ನನ್ನ ಸಿಂಹ ಹೊರಟೋತಂದಂತ ವೀರ ಶಿವಾಜಿ ಕನ್ನಾಗ ದಳದಳ ನೀರು. ಇದನ್ನ ಹೇಳಕ್ ಹೊಂಟಿಲ್ಲ. ಯಾಕೆ ಸ್ವಾಮಿ ವಿವೇಕಾನಂದ ಈ ಸಂದರ್ಭದಲ್ಲಿ ನೆನಪಾಗೈತಂದ್ರ, ಈ ಸುದ್ದಿ ಹೋಗ್ತೈತಿ ತಾನಾಜಿಯ ಮನೆಗೆ, ಅಲ್ಲಿ ಮದುವೆ ಆಗತೈತಿ, ಸೊಸಿ ತಾಳಿ ಕಟ್ಕೋಬೇಕು, ಅತ್ತಿ ತಾಳಿ ಬಿಚ್ಚಿಡ್ಬೇಕು ಒಂದ ಮನ್ಯಾಗ ಒಂದ ಕ್ಷಣದೊಳಗ. ಅಲ್ಲಿ ಅಪ್ಪನ ಮದುವೆ ಅಪ್ಪನ ಶವ ಸಂಸ್ಕಾರ ನಡಿಬೇಕು, ಅಲ್ಲೇ ಮಗನ ಮದುವೆ ಮೆರವಣಿಗೆ ನಡಿಬೇಕು, ಒಂದೇ ದಿನ ಒಂದೇ ಕ್ಷಣದೊಳಗ. ಸುದ್ದಿ ರಾಯಬಾಗ್ ಹೋಗ್ತದೆ. ಹದಿಮೂರು ಹದಿನಾಲ್ಕು ವರ್ಷದ ಹುಡುಗ ರಾಯಬಾಗ್ ಹೋಗ್ತೈತಿ. ಹಿಂಗಾಗಿ ಯುದ್ಧ ನಡೀತು, ಕೋಟೆ ಗೆದ್ರು, ಅದರ ತಾನಾಜಿ ಹಿಡ್ಕೊಂಡು ಅಯ್ಯೋ ನಮ್ಮಪ್ಪ ಸತ್ತ ಅಂತ ಹೇಳಿಲ್ಲ. ಎಲ್ಲ ಭಟ್ಜಿಗಳಿಗೆ ಹೇಳ್ತಾರ, ಲಘು ಲಘು ಮದುವೆ ಕ್ರಿಯೆಯನ್ನ ಮುಗಿಸ್ಬಿಡ್ರಿ, ಬಡ ಬಡ ಮದುವೆ ಮುಗಿಸ್ಕೂಡ್ಲೆ ಎಲ್ಲ ಮದುವೆ ಪೋಷಾಕನ್ನ ತೆಗೆದ. ಯಾವುದು ಸಿನಿಮಾ ಸ್ಟೋರಿ ಅಲ್ಲ, ನಿಜವಾಗಿರ್ತಕ್ಕಂಥ ಘಟನೆ. ಅದನ್ನೆಲ್ಲ ತೆಗೆದು ಅವನು ಸೈನಿಕರ ವೇಷ ಹಾಕೋತಾನ, ಸೊಂಟದಾಗ ಒಂದ ಖಡ್ಗ ಹಾಕೋತಾನ, ಕುದುರೆ ಮ್ಯಾಗ ಹತ್ತಿ ಟಕ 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 ಅಂತ ಬರ್ತಾನ. ಶಿವಾಜಿ ಹೇಳ್ತಾರ, ತಾನಾಜಿ ಮಗ ರಾಯಬಾ ಬರೋದು, ಅಯ್ಯೋ ನಮ್ಮಪ್ಪನ ಯಾಕೆ ಕರ್ಸಿದ್ರಿ ಅಂತ ಕೇಳಿದ್ರ, ಅಪ್ಪನ ಎಲ್ಲಿ ಕೊಡ್ಲಿ, ಆ ಹುಡುಗ ಏನ್ ಹೇಳಿ ಅಂತ ಹೇಳಿ ಶಿವಾಜಿ ಮನಸ್ಸು ಒಂದ್ಸಲ ಇದಾಗ್ಬಿಡ್ತದೆ. ಅಲ್ಲಿ ದೂರದಲ್ಲಿ ಕುದುರೆ ನಿಲ್ಲಿಸಿ ಎಳೆದು ಶಿವಾಜಿಯಲ್ಲಿ ಸಿಂಹಾಸನ ಮೇಲೆ ಕುಂತಾರ. ಅಲ್ಲಿ ಬಂದ ಸಾವಕಾಶ ಬಂದ್ ಸಾವಕಾಶ ಬಂದ್ ಶಿವಾಜಿ ಮುಂದೆ ನಿಂತು ಖಡ್ಗವನ್ನ ತೆಗಿದನ. ಖಡ್ಗವನ್ನ ತೆಗೆದು ಶಿವಾಜಿ ಪಾದದ ಮ್ಯಾಗಿಟ್ಟು, ನಮ್ಮಪ್ಪ ಅಕಸ್ಮಾತ್ ಏನಾದ್ರೂ ಅರ್ಧ ಕೆಲಸ ಮಾಡಿದ್ರೆ, ಇನ್ನೂ ಏನು ಹೋರಾಟ ಮಾಡಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್ ಪ್ರಾಣ ಕೊಡಕ್ ಸಿದ್ಧಾಗಿ ಬಂದಿನಿ, ಧರ್ಮವನ್ನ ರಕ್ಷಣೆ ಮಾಡಕ್ಕೂ ಅದಕ್ಕೆ ನಾ ಬಂದಿನಿ ಅಂತ ಹೇಳಿ ಆಶೀರ್ವಾದ ಮಾಡಿ ಅಂತ ಹೇಳಿ ಶಿವಾಜಿ ಪಾದಕ್ಕೆ ನಮಸ್ಕಾರ ಮಾಡಿದಾಗ ಶಿವಾಜಿಯ ಎಲ್ಲ ಕಣ್ಣಿನ ಧಾರೆ ಧಾರೆಯಾದ ಹನಿಗಳು ಹುಡುಗನ ಮೇಲೆ ಬೀಳ್ತಾವಲ್ರಿ. ಯಾವ ಯೂನಿವರ್ಸಿಟಿ ಒಳಗೆ ಕಲ್ಸಕ್ ಸಾಧ್ಯ ಇದೆ? ಇಂಥ ನೂರಾರು ಸಾವಿರಾರು ಸಾವಿರಾರು ಕಥೆಗಳು ನಮ್ಮ ಇತಿಹಾಸದ ಪುಟಗಳಲ್ಲಿ ಇವತ್ತು ಮುಚ್ಚಿ ಹೋಗ್ಬಿಟ್ಟಾವ. ಇವತ್ತು ಮೂವತ್ತು ವರ್ಷ ಅದು ಬಹಳ ಖೇದ ಅನಿಸ್ತತಿ, ಪುಸ್ತಕ ನಿಂಗೆ ಎಸಿಬೇಕನ್ನಿಸ್ತತಿ. ಯಾಕಂತಂದ್ರೆ ಅಲ್ಲಿ ಧರ್ಮದ ಕುರಿತಾಗಿ, ಅಲ್ಲಿ ನಮ್ಮ ಸಂಸ್ಕೃತಿಯ ಕುರಿತಾಗಿ, ಅಲ್ಲಿ ನಮ್ಮ ವೀರ ಯೋಧರ ಕುರಿತಾಗಿ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಖದೇವ್, ರಾಜ್ಗುರು, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ವೀರ ಸಾವರ್ಕರ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ನನಗೆ ರಕ್ತ ಕೊಡ್ರಿ ನಿಮ್ಗೆ ಸ್ವಾತಂತ್ರ್ಯ ಕೊಡ್ರಿ ಹೇಳಿದ್ನಲ್ಲ ಸುಭಾಷ್ ಚಂದ್ರ ಬೋಸ್, ಇದೇ ಒಂದು ತಿಂಗಳಲ್ಲಿ ಅವರು ಜಯಂತಿಯನ್ನು ಆಚರಣೆ ಮಾಡ್ಕೊಳ್ತಾ ಇದ್ದೀವಿ. ಇಂಥ ಸಂದರ್ಭದೊಳಗೆ ಅವರನ್ನು ನೆನಪಿಸುವುದು ನಮ್ಮ ಕರ್ತವ್ಯ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಒಬ್ಬ ವೀರ ಸೈನಿಕ ಇವತ್ತು ಕೂಡ ಬಂಜ ಎಲ್ಲ ಭಾರತಾಂಬೆ ವೀರ ಸುತರ ನೀನೆಲ್ಲ ಕೆಡುಕ ನಳಿಸೆ ಒಳಿತು ಗಳಿಸೆ ಸಿದ್ಧ ವಿಹುದು ತೋಳ್ಬಲ, ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿ ಗೂಡಿ ನಡೆಯುವ ಯುಗದ ಹಣೆಯ ಬರ ಹೆಜ್ಜಿ ಹಗೆಯ ಕುಲವ ತೊಡೆಯುವ ಅಂತೇಳಿ ಹೋರಾಟ ಮಾಡ್ತಾ ಹೋರಾಟ ಮಾಡ್ತಾ ಪ್ರಾಣವನ್ನು ಇವತ್ತಿಗೂ ಕೂಡ ತಾಯಿ ಭಾರತ ಮಾತೆಯ ಪದತಲದಲ್ಲಿ ಅರ್ಪಿಸ್ತಾ ಇದ್ದಾರಲ್ಲ, ಕಾರಣ ಏನಂತ, ಈ ಮಣ್ಣಿನಲ್ಲಿರ್ತಕ್ಕಂಥ ಗುಣ ಅಂತ, ಮಣ್ಣಿನಲ್ಲಿರ್ತಕ್ಕಂಥ ಗುಣ ಅಂತಕ್ಕಂಥದ್ದನ್ನ ಮಾತನ್ನು ಹೇಳ್ತಾ, ಒಬ್ಬ ಮನೋಜ್ ಪಾಂಡೆ ಅಂತಕ್ಕಂಥ ವ್ಯಕ್ತಿ ಇಪ್ಪತ್ತೆರಡು ವರ್ಷದ ಹುಡುಗ ಕಾರ್ಗಿಲ್ ಯುದ್ಧಕ್ಕೆ ಹೋದಾಗ ಕಾರ್ಗಿಲ್ ಯುದ್ಧದ ದ್ರಾಸ್ ವಲಯದ ಎಂಟು ಪಾಕಿಸ್ತಾನ ಬಾ ಆ ಬಂಕರ್ಗಳನ್ನು ನಾಶ ಮಾಡಿ ಕೊನೆಗೆ ಅವನು ಗುಂಡು ಕೂತಾಗ ನಾ ಸಾಯ್ತೀನಿ ಅಂತ ಗೊತ್ತಾಗ ಧ್ವಜವನ್ನ ತೆಗೆದು ಅಲ್ಲಿ ನೆಟ್ಟು ಹೋಗಿ ಹೇಳ್ರಿ ನನ್ನ ಎದೆ ಗುಂಡು ಕೂತೈತಿ ಬೆನ್ನಿಗೆಲ್ಲ ಅಂತ ಹೇಳಿ ಅದಕ್ಕೊಂದು ಸೆಲೆಕ್ಟ್ ಹೊಡೆದು ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಇನ್ಕಿಲಾಬ್ ಜಿಂದಾಬಾದ್ ಅಂತ ಹೇಳಿ ಪ್ರಾಣ ಬಿಡ್ತಾನಲ್ರಿ. ಅಂತ ಯುವಕರು ಇವತ್ತು ನಮಗೆ ಬೇಕಾಗಿದೆ. ಅವನ ಡೈರಿ ಒಳಗ ಪ- ಪತ್ರಕರ್ತ ಬಂದು ಕೇಳ್ತಾರ, ಮನೋಜ್ ಪಾಂಡೆ ಅವ್ರು ತಿರ್ಕೊಂಡ್ರು, ಅವ್ರ ಬಗ್ಗೆ ಏನಾದ್ರು ಹೇಳಿದ್ರೆ ಅವನ ಹೆಂಡತಿ ಅವ್ರ ಡೈರಿ ಕೊಡ್ತಾ ಇದ್ದಾರೆ, ಎಲ್ಲ ಬರ್ದ ನೀವು ನೋಡ್ಕೊಳ್ರಿ ಅಂತ ಹೇಳಿ ಮನೋಜ್ ಪಾಂಡೆ ತನ್ನ ಡೈರಿಯ ಮೊದಲನೇ ಪುಟದಲ್ಲಿ ಬರೆದಿರ್ತಾನ. ಯುವಕರು ಇದನ್ನ ಓದ್ಕೋಬೇಕು ಇವತ್ತು. ನಾನು ನನ್ನ ಕೆಲಸವನ್ನು ಮಾಡುವಂತ ಸಂದರ್ಭದಲ್ಲಿ, ತಾಯಿ ಭಾರತ ಮಾತೆಯನ್ನ ರಕ್ಷಣೆ ಮಾಡುವಂತ ಸಂದರ್ಭದಲ್ಲಿ ಅಕಸ್ಮಾತ್ ಏನಾದ್ರೂ ನನಗೆ ಸಾವು ಬಂದ್ರೆ ಆ ಸಾವನ್ನೇ ಕೊಲ್ತೀನಿ, ಸಾವನ್ನೇ ಕೊಲ್ತೀನಿ, ಜೀವಂತಿದ್ದು ತಾಯಿ ಭಾರತ ಮಾತೆ ರಕ್ಷಣೆ ಮಾಡ್ತೇನೆ ಅಂತ ಬರ್ದಿರ್ತಾನಲ್ರಿ. ಹಂಗ ಮಾಡಿ ಅವರೆಲ್ಲ ವೈರಿಗಳನ್ನ ಕೊಂದು ಕೊನೆಗೆ ತನ್ನ ಪ್ರಾಣವನ್ನ ಬಿಡ್ತಾನಲ್ಲ, ಅದು ನಿಜವಾಗಿರ್ತಕ್ಕಂಥ ದೇಶದ ತಾಕತ್ತು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, you may feel afraid of anything, don't think running away, always turn round and face it. ಯಾವಾಗ ಯಾವಾಗ ಅಂಜಿಕೆ ಬರ್ತೈತಿ ಓಡಾಕ್ ಹೋಗಬೇಡ, ಎದ್ದು ನಿಲ್ಲು, ಎದುರು ನಿಲ್ಲು, ಎದುರಿಸು, ಗೆಲ್ಲು ಅಂತ ಹೇಳಿರ್ತಾರೆ ಸ್ವಾಮಿ ವಿವೇಕಾನಂದ. You may you are the master of your own, don't do not do not donate better to anybody. ನಿನ್ನ ಮನಸ್ಸಿಗೆ ನೀನೇ ರಾಜ, ಯಾರಿಗೂ ಮಾರ್ಕೊಳಕ್ ಹೋಗ್ಬೇಡ. ಇವತ್ತು ಎಲ್ಲರಿಗೂ ನಾವು ಮಾರ್ಕೊಳಕತ್ತೀವಿ ಅನ್ನೋದು ನೆನಪಿಟ್ಕೊಳ್ಬೇಕು. ಯಾರಿಗೂ ಮಾರ್ಕೊಳಕ್ ಹೋಗ್ಬೇಡ ನಿನ್ನ.